ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತಿಯನ್ನು ನಗರದ ಹೊರವಲಯದ ತಾಲೂಕು ಆಡಳಿತ ಸೌಧದ ಆವರಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ಆಯೋಜಿಸಲಾಗಿದ್ದು, ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಜನಪ್ರಿಯ ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿಗೌಡರು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಕೆಂಪೇಗೌಡ ಮಹನೀಯರು ಬೆಂಗಳೂರನ್ನು ನಿರ್ಮಾಣ ಮಾಡಿ ಸಾವಿರಾರು ಜನರಿಗೆ ಉದ್ಯೋಗ ಅರಸಿ ಬರುವವರಿಗೂ ಪೇಟೆಗಳನ್ನು ನಿರ್ಮಿಸಿ ವ್ಯಾಪಾರ ವಹಿವಾಟು ನಡೆಸಲು ದಾರಿ ತೋರಿಸಿಕೊಟ್ಟ ಧೀಮಂತರು. ರೈತರಿಗೆ ಅನುಕೂಲವಾಗುವಂತೆ ಅನೇಕ ಕೆರೆ ಕಟ್ಟೆಗಳನ್ನು ನಿರ್ಮಿಸಿದರು ಹಾಗೂ ಹಲವಾರು ಕೋಟೆ ದೇವಾಲಯಗಳನ್ನು ನಿರ್ಮಿಸಿ ಶತಮಾನಗಳು ಕಳೆದರೂ ಇತಿಹಾಸದಲ್ಲಿ ತಮ್ಮ ಹೆಸರು ಅಜರಾಮರವಾಗಿ ನೆಲೆಸುವಂತೆ ಸಮಾಜಮುಖಿ ಸೇವೆ ಸಲ್ಲಿಸಿದ ಮಹಾನ್ ವ್ಯಕ್ತಿಯಾಗಿದ್ದಾರೆ ಎಂದು ತಿಳಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಭಾಷಣಕಾರರಾದ ಲಕ್ಷ್ಮೀ ನರಸಮ್ಮ, ಮಾಜಿ ಸಚಿವರಾದ ಜ್ಯೋತಿ ರೆಡ್ಡಿಯವರು, ತಹಶೀಲ್ದಾರರಾದ ಎಸ್ ಮಹೇಶ್ ಪತ್ರಿ, ನಗರಸಭಾ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣಪ್ಪ, ಉಪಾಧ್ಯಕ್ಷರಾದ ಫರೀದ್ ರವರು, ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ವೆಂಕಟರಮಣಾರೆಡ್ಡಿ, ಮಾರ್ಕೆಟ್ ಮೋಹನ್, ನಗರಸಭಾ ಆಯುಕ್ತರಾದ ಎಂಡಿ ಗೀತಾ, ಕಾರ್ಯನಿರ್ವಹಣಾಧಿಕಾರಿಯಾದ ಜಿಕೆ ಹೊನ್ನಯ್ಯರವರು, ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಪದಾಧಿಕಾರಿಗಳು ಇನ್ನು ಮುಂತಾದವರು ಹಾಜರಾಗಿದ್ದರು.
ಓದ್ತೀವಿ ಇತಿಹಾಸವನ್ನು ಓದಬೇಕಾದ್ರೆ ಆಗ ನಮ್ಗೆ ಅರ್ಥ ಆಗುತ್ತೆ ಇನ್ನು ಎಷ್ಟು ಶ್ರೀಮಂತಿಕೆಯಿಂದ ಕೂಡಿತ್ತು ಈ ರಾಜ್ಯ, ವಿಜಯನಗರ ಸಾಮ್ರಾಜ್ಯ ಅಂತೇಳಿ. ಅಂತಹ ಒಂದು ಸಾಮ್ರಾಜ್ಯದ ಸಾಮಂತ ದೊರೆಯಾಗಿದ್ದಂತಹ ಕೆಂಪೇಗೌಡರು ನಾನು ಕೂಡ ಇಂಥದ್ದೇ ವೈಭವಯುತವಾಗಿರ್ತಕ್ಕಂಥ ಸಾಮ್ರಾಜ್ಯವನ್ನು ಕಟ್ಟಬೇಕು ಅಂತ ಒಂದು ಕನಸನ್ನು ಕಂಡ್ರಲ್ಲ, ಅದು ನಿಜಕ್ಕೂ ಒಂದು ಹೆಮ್ಮೆಯ ಉದ್ದೇಶ ಅಂತಲೇ ಹೇಳಬೇಕು. ಅಂತಹ ಉದ್ದೇಶ ಯಾರೋ ಕೆಲವು ದೂರದೃಷ್ಟಿ ನಾಯಕರುಗಳಿಗೆ ಮಾತ್ರ, ಯಾರು ಮಹಾನ್ ವ್ಯಕ್ತಿಗಳು ಅನ್ನಿಸ್ಕೊಳ್ತಾರೋ ಅಂಥವ್ರಿಗೆ ಮಾತ್ರ ಬರಲಿಕ್ಕೆ ಸಾಧ್ಯ. ಈ ಒಂದು ಇದ್ರ ದೃಷ್ಟಿಯಿಂದ ಅವ್ರು ಏನು ಮಾಡಿದ್ರು, 1517ರಲ್ಲಿ ವಿಜಯನಗರದಲ್ಲಿ ವಿಜಯದಶಮಿಯನ್ನು ಶ್ರೀಕೃಷ್ಣ ದೇವರಾಯರು ಆಚರಣೆ ಮಾಡಲಿಕ್ಕೆ ಪ್ರಾರಂಭಿಸ್ತಾರೆ. ಈ ಶ್ರೀಕೃಷ್ಣ ದೇವರಾಯರು ವಿಜಯನಗರ ವಿಜಯದಶಮಿಯನ್ನು ಆಚರಣೆ ಮಾಡೋಕ್ಕೆ ಮಾಡಿದಾಗ ಅಲ್ಲಿನ ಆ ವಿಜಯದಶಮಿಗೆ ಹೋಗಿದ್ದಂತಹ ತಂದೆಯ ಜೊತೆ ಹೋಗಿದ್ದಂತಹ ಕೆಂಪೇಗೌಡರು ಅಲ್ಲಿರ್ತಕ್ಕಂಥ ಎಲ್ಲ ಒಂದು ವೈಭವೋಪೇತವಾಗಿರ್ತಕ್ಕಂಥ ಸೌಂದರ್ಯವನ್ನು, ಅದು ಆಚರಣೆಯ ರೀತಿಯನ್ನು ಎಲ್ಲ ನೋಡಿ ನಾನು ಕೂಡ ಅದೇ ರೀತಿಯಾಗಿರ್ತಕ್ಕಂಥ ಒಂದು ಸಾಮ್ರಾಜ್ಯವನ್ನು ಕಟ್ಟಬೇಕು ಅಂತೇಳಿ ಕನಸನ್ನು ಕಾಣ್ತಾರೆ. ಆ ಕನಸಿನ ಪ್ರಕಾರ ಅವರು ಯಾವಾಗ ಬೆಂಗಳೂರಿನ ಅಂದರೆ ಕೆಂಪೇಗೌಡರು ಮತ್ತೆ ಅಧಿಕಾರವನ್ನು ಸ್ವೀಕರಿಸ್ಕೊಂಡು ಕೆಂಪೇಗೌಡರು 1531ರಲ್ಲಿ ನಾಡಪ್ರಭುವಾಗಿ ಅಧಿಕಾರವನ್ನು ಸ್ವೀಕಾರ ಮಾಡ್ತಾರೆ. ಅವರು ಅಧಿಕಾರ ಸ್ವೀಕಾರ ಮಾಡಿದ ಮೇಲೆ ಆಗಿನ ರಾಜ ಆಗಿದ್ದಂತಹ ವಿಜಯನಗರದ ರಾಜ ಅಚ್ಯುತರಾಯರ ಹತ್ರ ಹೋಗ್ಬಿಟ್ಟು ಹೇಳ್ತಾರೆ ಅವರು, ನನಗೂ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಒಂದು ರಾಜ್ಯವನ್ನು ಕಟ್ಟಬೇಕು, ಒಂದು ಊರನ್ನು ಕಟ್ಟಬೇಕು, ವಿಜಯನಗರ ಏನಿದೆಯೋ ಇದು ಎಷ್ಟು ವೈಭವೋಪೇತವಾಗಿದೆಯೋ ಅಂತಹ ವೈಭವಯುತವಾಗಿರ್ತಕ್ಕಂಥ ನಾಡನ್ನು ನಾನು ಕಟ್ಟಬೇಕು ಅಂತೇಳಿ ಆಸೆ ಪಟ್ಟಿದ್ದೀನಿ ಅಂದಾಗ ಅಚ್ಯುತರಾಯರು ನಿಜವಾಗ್ಲೂ ಒಪ್ಕೊಂಡು ತುಂಬ ಖುಷಿ ಪಡ್ತಾರೆ. ಅದಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ಸಂಪತ್ತನ್ನು, ಸಹಕಾರವನ್ನು ಅವರು ಒದಗಿಸ್ತಾರೆ. ಇದರಿಂದ ಇದು ನಾವು ಇತಿಹಾಸದಲ್ಲಿ ಓದ್ಕೊಂಡು ಹೋದಾಗ ಅವ್ರು ಬಂದು ಎಲ್ಲಿ ನಾಡನ್ನ ಕೆಂಪೆ ಫಸ್ಟ್ ಎಲ್ಲಿ ಪ್ರಾರಂಭಿಸ್ಬೇಕು ಬೆಂಗಳೂರನ್ನ ಕಟ್ಟಲಿಕ್ಕೆ ಅಂದಾಗ ಒಂದು ಕಥೆ ಎಲ್ಲ ಬರುತ್ತೆ. ಏನೋ ಮೊಲ ಬಂದು ಒಂದು ಮೊಲ ಬೇಟೆಯಾಡಲಿಕ್ಕೆ ಬಂದಿತ್ತು, ಅಲ್ಲಿ 4 ದ್ವಾರಗಳನ್ನು ಕಟ್ಟಬೇಕು ಅಂತೇಳಿ ತೀರ್ಮಾನ ಮಾಡ್ತಾರೆ. ಅಲ್ಲಿ ಮಹಾದ್ವಾರಗಳನ್ನು ನಿರ್ಮಾಣ ಮಾಡ್ತಾರೆ, ಮತ್ತೆ 5 ಕಿರಿದ್ವಾರಗಳನ್ನು ಮಾಡ್ತಾರೆ. ಇದೆಲ್ಲ ಮಾಡಿದ್ದೆಲ್ಲ ನಾವು ಇತಿಹಾಸದಲ್ಲಿ ಎಲ್ಲ ಓದ್ಕೊಂಡು ಹೋಗ್ತೀವಿ. ಆದರೆ ಇಲ್ಲಿ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದೇನು ಅಂತ ಹೇಳಿದ್ರೆ, ಈಗ ಕೆಂಪೇಗೌಡರು ನಮ್ಮಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಒಬ್ಬ ಮಹಾರಾಜ ಅಥವಾ ಒಬ್ಬ ದೂರ ದಾರ್ಶನಿಕ ವ್ಯಕ್ತಿ ಒಂದು ಸಾಮ್ರಾಜ್ಯವನ್ನ, ಸಮಾಜವನ್ನ ಕಟ್ಟಬೇಕಾದ್ರೆ ಆತ ಏನ್ ಮಾಡ್ತಿದ್ದ, ಎಲ್ಲ ಜನಾಂಗವನ್ನ ಇದರಲ್ಲಿ ಇಟ್ಕೊಳ್ತಾ ಇದ್ದ, ಎಲ್ಲರನ್ನ ಒಂದೇ ಸಮನಾಗಿ ನೋಡ್ತಿದ್ರು. ಅದಕ್ಕೆ ಮುಖ್ಯ ಒಂದು ಎಕ್ಸಾಂಪಲ್ ಕೊಡೋದು ಅಂದ್ರೆ ಅವ್ರು ಕಟ್ಟಿರ್ತಕ್ಕಂಥ ಪೇಟೆಗಳು ಬೆಂಗಳೂರಲ್ಲಿ ಎಲ್ಲ ಜನಾಂಗದವ್ರ ಪೇಟೆಗೂ ಒಂದೊಂದು ಪೇಟೆಗಳಿದೆ. ಅವ್ರು ಯಾವತ್ತೂ ಒಂದೇ ಸಮುದಾಯಕ್ಕೆ ನಾನು ಮಾಡಬೇಕು ಅಂತ ಮಾಡಿದವರಲ್ಲ. ಈ ದೇಶದ ಯಾವುದೇ ಒಂದು ಸಮೃದ್ಧಿಯಾಗಿರ್ತಕ್ಕಂಥ ನಗರ ಹೇಗಿರ್ಬೇಕು ಅಂದ್ರೆ ಅಲ್ಲಿ ಉದ್ಯಾನವನ ಇರಬೇಕು, ಗುಡಿ ಗೋಪುರಗಳಿರ್ಬೇಕು, ಪೇಟೆಗಳಿರ್ಬೇಕು, ತೋಟಗಳಿರ್ಬೇಕು. ಇದನ್ನೆಲ್ಲ ಒಂದು ಕನಸು, ಅವರ ಒಂದು ಏನು ಕನಸಿತ್ತು ಆ ಕನಸನ್ನ ಎಲ್ಲ ಸಾಕಾರ ಮಾಡ್ಕೊಳ್ಳಿಕ್ಕೆ ಬೆಂಗಳೂರನ್ನ ಬಳಸ್ಕೊಳ್ತಾರೆ. ಇವತ್ತು ನಾವು ಇಡೀ ವಿಶ್ವದಲ್ಲಿ ಎಲ್ಲರ ಕಣ್ಣು ಬೆಂಗಳೂರ ಮೇಲೆ. ಆ ಒಂದು ಅಂತಹ ಬೆಂಗಳೂರನ್ನ ಕಟ್ಟಿದಂತಹ ಮಹಾನ್ ವ್ಯಕ್ತಿ ಅವರು. ನಾವು ನೋಡ್ತೀವಿ ಬೆಂಗಳೂರಲ್ಲಿ ಉಪ್ಪಾರಪೇಟೆ ಇರ್ಬೋದು, ಕುರುಬೂರ್ ಪೇಟೆ ಇರ್ಬೋದು, ಗಾಣಿಗರ ಪೇಟೆ ಇರ್ಬೋದು, ಹಿಂಗೆ ಪ್ರತಿ ಒಂದೊಂದು ಸಮುದಾಯಕ್ಕೂ ಒಂದೊಂದು ವ್ಯಾಪಾರಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟವರು. ಕೃಷಿ ಮತ್ತೆ ವಾಣಿಜ್ಯ ಎರಡಕ್ಕೂ ಕೊಟ್ಟರು. ಮತ್ತೆ ಎಲ್ಲ ಸಾಲು ಮರಗಳನ್ನ ನೆಟ್ಟರು. ಆ ಕಡೆಯಿಂದ ಏನು ರೈತಾಪಿ ಜನ ಬರ್ತಾರೋ, ನಾವೆಲ್ಲ ಓರೆ ಕಲ್ಲುಗಳು ಅಂತ ಕೇಳ್ತೀವಿ. ಇವತ್ತು ಇವೆಲ್ಲ ಇತಿಹಾಸದ ಪುಟಗಳಲ್ಲಿ ನಿಂತೋಗ್ಬಿಟ್ಟಿದೆ. ಓರೆ ಕಲ್ಲುಗಳು ಏನು ಅಂದ್ರೆ, ಅವಾಗಿನ ರೈತರು, ಸಣ್ಣ ಪುಟ್ಟ ರೈತರು ಏನಾದ್ರು ವ್ಯಾಪಾರ ಮಾಡ್ಲಿಕ್ಕೆ ಬರ್ಬೇಕಾದ್ರೆ ಅವರು ಭಾರ ಹೊತ್ಕೊಂಡು ಆರಂಭ ಮಾಡಿದ್ರು. ಎಲ್ಲಿ ಜನ ದಣಿ ವಾರಿಸ್ಕೋಬೇಕು, ಕುತ್ಕೊಳ್ಬೇಕು, ಯಾರು ವ್ಯಾಪಾರಕ್ಕೆ ಬಂದಾಗ ಎಲ್ಲರೂ ಅಂದ್ರೆ ಪ್ರತಿಯೊಬ್ಬ ಕೆಳ ಸಮುದಾಯದ ವ್ಯಕ್ತಿಯನ್ನ ಆತ ಕೂಡ ತನ್ನ ಅಲ್ಲಿ ಬೆಳೆದಿರ್ತಕ್ಕಂಥ ವಸ್ತುವನ್ನ ತಂದು ಪೇಟೆಗೆ ಮಾರಬೇಕು. ಮಾರ್ಬೇಕಾದ್ರೆ ಅವ್ನಿಗೆ ಯಾವುದೇ ರೀತಿಯ ತೊಂದರೆ ಆಗ್ಬಾರ್ದು ಅಂತೇಳಿ ಈ ಓರೆ ಕಲ್ಲುಗಳು ಮತ್ತೆ ಅವ್ರು ಬಂದಾಗ ದಾರಿ ಉದ್ದಕ್ಕೂ ತಂಗುದಾಣಗಳು ಇವುಗಳನ್ನೆಲ್ಲ ನಿರ್ಮಾಣ ಮಾಡಿದ್ರು. ಮತ್ತೆ ನಾವು ಈಗ ಏನು ಗ್ರಾಮ ಪಂಚಾಯಿತಿಯ ಒಂದು ಕನಸನ್ನ ಕಂಡಿದೀವೋ, ಒಬ್ಬ ರಾಜನ ದೂರದೃಷ್ಟಿ ಎಷ್ಟಿತ್ತು ಎಲ್ಲ ತನ್ನ ಸಂಸ್ಥಾನದಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಗಳ ಪ್ರತಿ ಗ್ರಾಮಗಳ ಒಂದು ಮಾಹಿತಿಯನ್ನ ತರಿಸ್ಕೊಂಡು ನೋಡ್ತಾ ಇದ್ರು. ಯಾರಿಗೆ ಏನ್ ಕೊಡ್ಬೇಕು, ಯಾರಿಗೆ ಎಲ್ಲಿ ಏನ್ ಅನಾಹುತ ಆಗಿದೆ, ಯಾವ ಸೌಕರ್ಯವನ್ನ ನಾವು ಒದಗಿಸ್ಬೇಕು ಅನ್ನೋದನ್ನ ಅವ್ರು ನೋಡ್ತಾ ಇದ್ರು. ಅದಕ್ಕೋಸ್ಕರನೇ ಅವತ್ತೇನೂ ಗ್ರಾಮ ಪಂಚಾಯಿತಿ ವ್ಯವಸ್ಥೆ ಕೂಡ ಅದು ಕನಸುಗಳನ್ನ ಇಟ್ಕೊಂಡು ಕಟ್ಟಿದಂತಹ ಒಂದು ನಾಡು ಬೆಂಗಳೂರು. ಇಂತಹ ಬೆಂಗಳೂರಲ್ಲಿ ಇವತ್ತು ಇಡೀ ಪ್ರಪಂಚದ ಎಲ್ಲಾ ಜನರು ಕಣ್ಣು ಇಟ್ಟು ನೋಡ್ತಕ್ಕಂತಹ ಒಂದು ನಗರ ಆಗಿ ಬೆಳೆದಿದೆ, ಬೃಹತ್ ನಗರ ಆಗಿದೆ. ಇಡೀ ಪ್ರಪಂಚದ ಆರ್ಥಿಕತೆಯಲ್ಲಿ ನಮ್ದು ಕೂಡ ಬಹುಪಾಲು ಇದೆ ಅಂತೇಳಿ ಎಲ್ರಿಗೂ ಗೊತ್ತಿದೆ. ಇಂತಹ ಒಂದು ಬೃಹತ್ ಬೆಂಗಳೂರಿಗೆ ಅಡಿಪಾಯವನ್ನ ಹಾಕಿಕೊಟ್ಟಂಥವ್ರು ನಮ್ಮ ಕೆಂಪೇಗೌಡರು. ಈ ಒಂದು ಸಂದರ್ಭದಲ್ಲಿ ಕೆಂಪೇಗೌಡರ ಬಗ್ಗೆ ನಮಗೆ ಪ್ರತಿ ವರ್ಷ ಸಾಕಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ತಾನೆ ಇರ್ತೀವಿ. ಅದ್ರ ಬಗ್ಗೆ ನಾನು ಹೆಚ್ಚು ಹೇಳಲಿಕ್ಕೆ ಇಷ್ಟಪಡಲ್ಲ. ಅಂದ್ರೆ ಒಬ್ಬ ರಾಜ, ಯಾರೇ ಒಬ್ಬ ವ್ಯಕ್ತಿ ಆಗಿರ್ಲಿ, ಆತ ನೋಡಿ ಬೇರೆಯವ್ರು ಕಲಿಯೋಂಗಿರ್ಬೇಕು. ಆ ಒಂದು ವ್ಯಕ್ತಿತ್ವನೇ ನೋಡಿ ಎಲ್ಲರೂ ಇಂಪಾರ್ಟೆಂಟ್ ಮಾಡೋದು. ಈಗ ನಾವು ಶಾಲೆಯಲ್ಲಿ ಓದಬೇಕಾದ್ರೆ ನಮ್ಮ ಗುರುಗಳು ಏನು ಹೇಳ್ತಾರೋ ಅದು ನಾವು ಕೇಳಬೇಕು ಅಂದ್ರೆ ನಾವೇನು ಮಾಡ್ತಿದ್ವಿ, ನಮ್ಮ ಗುರುಗಳು ಹಂಗೆ ಇದಾರಾ ಇಲ್ವಾ ಅಂತ ನಾವು ನೋಡ್ತಾ ಇದ್ವಿ. ರಾಜರ ಕನಸು ಕೂಡ ಹಾಗೆ ಇತ್ತು. ಅವರು ಪ್ರತಿ ಸಮುದಾಯವನ್ನ ತನ್ನ ಮಕ್ಕಳು ಅಂತ ಭಾವಿಸಿ ಎಲ್ರಿಗೂ ಅವಕಾಶ ಕೊಟ್ಟರು. ಆದ್ರೆ ನಾವೇನ್ ಮಾಡ್ತಾ ಇದೀವಿ, ಕೆಂಪೇಗೌಡರು ಅಂದ್ರೆ ಒಕ್ಕಲಿಗರ ಸಮುದಾಯ, ಬಸವಣ್ಣ ಅಂದ್ರೆ ಲಿಂಗಾಯತ ಸಮುದಾಯ. ಹೀಗೆ ನಮ್ಮ ಸಣ್ಣತನದಿಂದ ನಾವೇನ್ ಮಾಡ್ತಾ ಇದೀವಿ, ಅವರವರು ಒಂದೊಂದು ಸಮುದಾಯಕ್ಕೆ ಒಬ್ಬೊಬ್ಬ ನಾಯಕನನ್ನ ಮಾಡ್ಕೊಂಡು ಇವ್ರು ನನ್ನ ಸಮುದಾಯ, ಇವ್ರು ನನ್ನ ಸಮುದಾಯ ಅಂತ ಜಗಳ ಆಡ್ಕೊಂಡು ಓಡಾಡ್ತಾ ಇದೀವಿ. ಅವರು ದುಡಿದಿದ್ದು ಒಟ್ಟಾರೆಯಾಗಿ ಮಾನವ ಸಮುದಾಯಕ್ಕೆ, ಇಡೀ ಮಾನವ ಕುಲಕ್ಕೆ ಉಪಯೋಗ ಆಗ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಅವ್ರು ಯಾವತ್ತೂ ಸಮುದಾಯವನ್ನ ಇದು ನನ್ನ ಸಮುದಾಯ ಅಂತ ಇಟ್ಕೊಂಡು ಮಾಡಿಲ್ಲ. ನಾನು ಈ ಒಂದು ಸಂದರ್ಭದಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಏನು ಅಂದ್ರೆ, ನಾವೆಲ್ಲರೂ ನಾನು ಆ ಸಮುದಾಯಕ್ಕೆ ಸೇರಿದವರು, ಇವ್ರು ಈ ಸಮುದಾಯಕ್ಕೆ ಸೇರಿದವರು ಅನ್ನೋ ಸ್ವಾರ್ಥ ಕೆಲಸಗಳಲ್ಲಿ ಒಂದು ಕೆಲಸನೂ ನಾವು ಮಾಡ್ಲಿಕ್ಕೆ ನಮ್ಮ ಕೈಲಾಗಲ್ಲ. ಕೊನೆ ಪಕ್ಷ ಅವರು ಏನು ಸಮುದಾಯಕ್ಕೆ ಯಾವುದೇ ಸಮುದಾಯ ಇಲ್ಲ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ನಾಲ್ಕು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ತಮ್ಗೆಲ್ರಿಗೂ ವಂದಿಸ್ತಾ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಧನ್ಯವಾದ.
ಕೆಂಪೇಗೌಡರ ಜಯಂತ್ಯೋತ್ಸವಕ್ಕೆ ಆಗಮಿಸ್ತಕ್ಕಂಥ ಎಲ್ಲ ಸಮುದಾಯದವರು, ಇಲ್ಲಿ ಒಕ್ಕಲಿಗರ ಒಬ್ಬರೇ ಅಲ್ಲ, ಎಲ್ಲರೂ ಬಂದಿದ್ದೀರಾ, ನೋಡ್ತಾ ಇದ್ದೀನಿ. ಎಲ್ಲ ಸಮುದಾಯದವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಕ್ಷೇತ್ರದ ಶಾಸಕರಾದಂಥ ಪುಟ್ಟಸ್ವಾಮಿಗೌಡ್ರೆ, ತಹಸೀಲ್ದಾರ್ರೇ, CEO ಅವರೇ, ಕಮಿಷನರ್ ಮೇಡಮ್ ಗೀತಾ ಅವರೇ, ಅಧ್ಯಕ್ಷರೇ, ಕಮಿಷನರ್ ಆಫೀಸ್ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ವೆಂಕಟರಾಮರೆಡ್ಡಿ ಅವರೇ, PLD bank ಅಧ್ಯಕ್ಷರೇ, ಎಲ್ಲ ಕೌನ್ಸಿಲರ್ಸ್, ನಾಲ್ಕು ಕೌನ್ಸಿಲರ್ಸ್. ಇವತ್ತು ಸಂತೋಷದ ವಿಷಯ, ಕೆಂಪೇಗೌಡರ ಜಯಂತ್ಯೋತ್ಸವಕ್ಕೆ ನೀವು ತಪ್ಪದೆ ಬರಬೇಕಮ್ಮ ಅಂತ ತಹಸೀಲ್ದಾರ್ ಫೋನ್ ಮಾಡಿದರು. ತುಂಬ ದಿನ ಆಗಿತ್ತು ತಹಸೀಲ್ದಾರ್ ನನ್ನ ಹತ್ರ ಮಾತಾಡಿ, ಕೆಲಸ ಇರಲಿಲ್ಲ, ಏನು ಇದ್ದರೆ ಮಾತಾಡ್ತಿದ್ದೆ, ಏನೋ ಕೆಲಸ ಇರಲಿಲ್ಲ. ಸಂತೋಷದಿಂದ ಬಂದೆ. ಇಲ್ಲೆಲ್ಲರನ್ನು ನೋಡಿ ತುಂಬ ಸಂತೋಷನೂ ಆಯಿತು. ಕೆಂಪೇಗೌಡರ ಬಗ್ಗೆ ಪದೇ ಪದೇ ವರ್ಷ ವರ್ಷ ಹೇಳಬೇಕಾಗಿರುವಂಥ ಅವಶ್ಯಕತೆ ಇಲ್ಲ. ಕರ್ನಾಟಕದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಕೆಂಪೇಗೌಡರಂದರೆ ಏನು, ಬಸವಣ್ಣವರಂದರೆ ಏನು ಅನ್ನೋದೆಲ್ಲರಿಗೂ ಗೊತ್ತಿದೆ. ಆವತ್ತಿನ ದಿನಗಳಲ್ಲೇ ಬೆಂಗಳೂರನ್ನು ಬೆಂದಕಾಳೂರು ಹೆಸರು, ಅದು ಹಳ್ಳಿ ಒಂದು ಬೆಂದಕಾಳೂರನ್ನು ಸುಸಜ್ಜಿತವಾದಂಥ ಒಂದು ನಗರವನ್ನು ಮಾಡಲಿಕ್ಕೆ ಏನು ಅವರು ಹೊರಟಿದ್ರು, ಆ ಕಾಲದಲ್ಲಿ ಅವರ ಕಾನ್ಸೆಪ್ಟ್, ಅವರ ಮೆದುಳಿಗೆ ಬಂದಿರತಕ್ಕಂಥ ಆ ಯೋಚನೆ ಇದೆ ಅಲ್ವಾ, ಅದು ನಿತ್ಯ ನವೀನ. ಇವತ್ತು ಸಹ ನಾವು ಆ ಥರ ಮಾಡಲಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಆ ಚಿಕ್ಕ ಹಳ್ಳಿಯನ್ನು ಅರಸರ ಸಹಾಯದಿಂದ ಒಂದು ದೊಡ್ಡ ಪಟ್ಟಣವನ್ನು ಮಾಡಬೇಕು, ಅದರಲ್ಲಿ ಎಲ್ಲ ನಾಗರಿಕರಿಗೂ ಅನುಕೂಲವಾಗುವಂಥ ಒಂದು ಟೆಕ್ನಿಕಲ್ ಇಶ್ಯೂ ಇರಬೇಕು ಅಂತ, ಆರ್ಕಿಟೆಕ್ಚರ್ ಇರಬೇಕು ಅಂತ ಏನು ಅವರು ಯೋಚನೆ ಮಾಡಿದ್ರು, ಆ ಯೋಚನೆ ನಿತ್ಯ ನವೀನ. ಇವತ್ತು ಸಹ ಯಾರಾದರೂ ಇಂಜಿನಿಯರ್ ಇದ್ದರೆ ಕ್ಷಮಿಸ್ಬಿಡಿ, ಯಾವ ಇಂಜಿನಿಯರ್ಗೂ ಆ ಮೈಂಡ್ ಬರಲ್ಲ. ಇವತ್ತಿನ ಎಜುಕೇಷನ್ ಸಿಸ್ಟಮಲ್ಲಿ ನಾನು ಹೇಳ್ತಾ ಇರುವಂಥದ್ದು, ಒಂದೊಂದು ಸಬ್ಜೆಕ್ಟು ಒಂದೊಂದು. ಮುಂದೆ ಇಂಜಿನಿಯರ್ ಅಂದರೆ BE ಅಷ್ಟೇ ಅನ್ನ. ಇವತ್ತು ಅದರಲ್ಲಿ ಸಬ್ಜೆಕ್ಟ್ಸ್ ಮಾಡಿ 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 ಒಂದು 10-15 ಸಬ್ಜೆಕ್ಟ್ಸ್ ಮಾಡಿದ್ದೀರ. ಆದರೂ ಸಹ ಕಾನ್ಸಂಟ್ರೇಟ್ ಆಗಿ ಏನು ಮಾಡಬೇಕು ಅಂತ ಯಾರಿಗೂ ಇಲ್ಲ. ಯಾರನ್ನಾದರೂ ಕೇಳಿದರೆ ಅದು ಆರ್ಟ್ ಸಂಬಂಧಪಟ್ಟಿದ್ದು ಅಂತಾರೆ. ಇನ್ನೇನಾದರೂ ಕೇಳಿದರೆ ಇದು PMP ಅವ್ರದ್ದು ಅಂತಾರೆ. ಇನ್ಯಾರಾದರೂ ಕೇಳಿದರೆ ಅದು ಮೈನರ್ ಇರಿಗೇಷನ್ ಅವ್ರದ್ದು ಅಂತಾರೆ. ಆ ರೀತಿ ವಿಭಜನೆಗಳನ್ನು ಮಾಡಿಕೊಂಡಿದ್ದೇವೆ ಹೊರತು ಕಾನ್ ಅಂತ ಮಾಡಬೇಕಾದ್ರೆ ಋಣಿಗಳಾಗಬೇಕಾಗ್ತದೆ. ಯಾಕಂದರೆ ಇವತ್ತು ಬೆಂಗಳೂರು ಇಡೀ ಪ್ರಪಂಚದ ಪಟದಲ್ಲಿ, ತಹಸೀಲ್ದಾರ್ ಆಗಲೇ ಹೇಳ್ತಿದ್ರು, 67ನೇ ಸ್ಥಾನದಲ್ಲಿದೆ. ಒಳ್ಳೆ ಬೆಂಗಳೂರು ಮಾತ್ರ ಆರ್ಥಿಕತೆಯಲ್ಲಿ, economically Bangalore is 67th place in the world. ಯಾವ ಸಿಟಿಗೂ ಇಲ್ಲ. ಈವನ್ ಬಾಂಬೆನೂ ಒಳ್ಳೆಯ ವಾಣಿಜ್ಯ. ನಮಸ್ಕಾರ ಇಡಬೇಕು, ಇಲ್ಲ ಅಂದರೆ ಕ್ಯಾಪಿಟಲ್ ಸಿಟಿ ಅಲ್ಲೇ ಹೋಗ್ತಿತ್ತು. ನಾವೆಲ್ಲ ಅಲ್ಲಿಗೆ ಓಡಬೇಕಾಗಿತ್ತು. ನಾವೆಲ್ಲ ಅದೃಷ್ಟವಂತರು, ಇವತ್ತು ನಮ್ಮ ಪಕ್ಕದಲ್ಲೇ ಸಿಟಿಯನ್ನು ಇಟ್ಕೊಂಡಿದ್ದೀವಿ. ಅದರಲ್ಲೂ ನಾವು ಗೌರಿಬಿದನೂರಂತೂ ಕಂಪ್ಲೀಟ್ ಬ್ಯಾಂಗ್ಳೂರು ಸಿಟಿ ಆಗೋಗಿದೆ ಎಲ್ಲ ವಿಧದಲ್ಲೂ, ಎಲ್ಲ ವಿಧದಲ್ಲೂ ಸಹ. Economically also Gauribidanur is developing like anything. ಆ ನಿಟ್ಟಿನಲ್ಲಿ ನಾವು ಇವತ್ತು ಅದೃಷ್ಟವಂತರು ಅಂತಲೇ ಹೇಳಬೇಕಾಗತ್ತೆ. ಅಂಥ ಸಮಾಜದಲ್ಲಿ ಎಲ್ಲ ಹೇಳಿದರು ಲಕ್ಷ್ಮೀ ನರಸಮ್ಮ. ಅವತ್ತಿನ ಕೆಂಪೇಗೌಡರ ಸಾಮ್ರಾಜ್ಯದಲ್ಲಿ ಎಷ್ಟೇ ಆಗಿರಲಿ, ಅವ್ರ ಸಾಮ್ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೂ ಪೂರ್ತಿ ರಕ್ಷಣೆ ಕೊಟ್ಟಿದ್ರು ಅವರು. ಪೂರ್ತಿ ಯಾರೂ ಸಹ ಹೆಣ್ಣು ಮಕ್ಕಳನ್ನು ಮಾತಾಡಿಸ್ಬಾರ್ದು, ಕೀಳು ಮಟ್ಟದಲ್ಲಿ ಮಾತಾಡಿಸ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಅವರು ಕಾನೂನನ್ನು ಮಾಡಿರ್ತಕ್ಕಂಥ ಕಥೆ. ಇವತ್ತು ಸಂದರ್ಭ ಇದೆಯೋ ಇಲ್ಲ, ಸರಿಯಾದ ಸಂದರ್ಭವನ್ನು ಉಪಯೋಗಿಸ್ಕೊಳ್ತಾ ಇಲ್ವೋ ನನಗೆ ಗೊತ್ತಿಲ್ಲ. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಗೌರಿಬಿದನೂರಿನಲ್ಲಿ ಜಾಸ್ತಿ ಇದೆ. Gauribidanur is known for more POCSO cases. ಅದಕ್ಕೆ ಇಲ್ಲಿ ಏನಾದರೂ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ದರೆ ಅವ್ರಿಗೆ ಹೇಳ್ತೀನಿ, ಸೀರಿಯಸ್ ಆಗಿ ಈ ಇಶ್ಯೂನ ತಾವು ತಗೊಳ್ಳಿ. ಶಾಸಕರು, ನಮ್ಮ ಶಾಸಕರು ಇದ್ದಾರೆ ನಮಗೆ, ಅವರು ಸಹ ಇದನ್ನು ತೀಕ್ಷ್ಣವಾಗಿ ತಗೊಳ್ತಾರೆ ಅನ್ನೋ ಒಂದು ನಂಬಿಕೆಯಿಂದ, ಇದು ವೇದಿಕೆ ಅಲ್ವೋ ಹೌದೋ ಗೊತ್ತಿಲ್ಲ, ಆದರೂ ನನ್ನ ಮನಸ್ಸಿಗೆ ಅನಿಸಿದೆ, ಒಬ್ಬ ಹೆಣ್ಣು ಮಗಳಾಗಿ ಪೋಸ್ಕೋ ಕೇಸಸ್ ಇಷ್ಟು ನಮ್ಮ ತಾಲೂಕಲ್ಲಿದೆ ಅಂತಂದರೆ ನೋವಾಗುತ್ತೆ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಬೇಕಾಗಿರುವಂಥ ನಮ್ಮ ಸಮಾಜ, ನೀವಿಲ್ಲಿ ಕೂತಿರೋರೆಲ್ಲರಿಗೂ ಸಹ ಜವಾಬ್ದಾರಿ ಇದೆ. ಎಲ್ಲರೂ ಸಹ ಜವಾಬ್ದಾರಿ ತಗೊಂಡು ನಮ್ಮ ತಾಲೂಕಿನಲ್ಲಿ ಆ ಪೋಸ್ಕೋ ಕೇಸಸ್ನ ಮ್ಯಾಕ್ಸಿಮಮ್ ಇಲ್ದಂಗೆ ಮಾಡುವಂಥ ರೀತಿಯಲ್ಲಿ ನಾವೆಲ್ಲರೂ ಸಹ ಜವಾಬ್ದಾರಿ ತಗೊಳ್ಳೋಣ ಅಂತ ನಿಮ್ಮೆಲ್ಲರನ್ನೂ ಸಹ ಕೈ ಮುಗಿದು ಕೇಳ್ಕೊಳ್ತಾ, ಇವತ್ತು ಈ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಹಸೀಲ್ದಾರರು ಮತ್ತು ನಮ್ಮ ಶಾಸಕರಿಗೆ ವಂದಿಸ್ತಾ, ಇಲ್ಲಿ ಸೇರಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಸಹ ನಾಡಪ್ರಭು ಕೆಂಪೇಗೌಡರ ಹುಟ್ಟಿದಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಮುಕ್ತಾಯ ಮಾಡ್ತಾ ಇದ್ದೀನಿ.
516ನೆಯ ಕೆಂಪೇಗೌಡರ ಜಯಂತಿಯ ಪ್ರಯುಕ್ತವಾಗಿ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಕ್ಷೇತ್ರದ ಮಾಜಿ ಶಾಸಕಿಯು ಹಾಗೂ ಧೀಮಂತ ನಾಯಕಿಯೂ ಆದಂಥ ಜ್ಯೋತಿ ರೆಡ್ಡಿ ಮೇಡಮ್ ಅವರೇ, ಹಾಗೆಯೇ ತಾಲೂಕಿನ ದಂಡಾಧಿಕಾರಿಗಳಾದಂಥ ಮಹೇಶ್ ಪತ್ರಿಯವರೇ, ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿಯಾದಂಥ ಹೊನ್ನಯ್ಯನವರೇ, ನಗರಸಭೆ ಆಯುಕ್ತರಾದಂಥ ಗೀತಾ ಅವರೇ, ಹಾಗೆಯೇ ತಾಲೂಕಿನ ನೌಕರ ಸಂಘದ ಅಧ್ಯಕ್ಷರಾದಂಥ ಮಂಜುನಾಥ್ ಅವರೇ, ಹಾಗೆಯೇ ನಮ್ಮ ನಗರಸಭೆಯ ನಮ್ಮ ಪ್ರಥಮ ಪ್ರಜೆ ಆದಂಥ ಅಧ್ಯಕ್ಷರಾದಂಥ ಲಕ್ಷ್ಮೀನಾರಾಯಣ ಅವರೇ, ಹಾಗೆಯೇ ಉಪಾಧ್ಯಕ್ಷರಾದಂಥ ಫರೀದ್ ಅವರೇ, ಹಾಗೆ ಈಗ ತಾನೇ ರಾಜಕೀಯ ಅಲ್ಲಿ DCC bank ರಾಜಕಾರಣದಲ್ಲಿ ಎಲೆಕ್ಟ್ ಆಗಿ DCC bank ನಿರ್ದೇಶಕರಾದಂಥ ವೆಂಕಟರಾಮ್ ರೆಡ್ಡಿ ಅವರೇ, ಅದೇ ರೀತಿ PLD bank ಅಧ್ಯಕ್ಷರಾಗಿರ್ತಕ್ಕಂಥ ರಾಘವ್, ನಮ್ಮ ಈಗ ತಾನೇ ಭರ್ಜರಿ ಭಾಷಣ ಮಾಡಿದ್ರು ಅಂತ ಹೇಳ್ಬೋದು. ನಮ್ಗೇನು ಉಳಿಸಿ ಅಲ್ಲ ಅವರು, ಲಕ್ಷ್ಮೀನರಸಿಂಹನವರು. ಮೊದಲೇ ನಾವು ಸರಿಯಾಗಿ ಈಗ ಬಂದು ಮಾತು ಈಗ ನಮ್ಮೆಲ್ಲರನ್ನು ಮೀರಿಸಿ ಭಾಷಣ ಮಾಡುವಷ್ಟು ಕಲೆ ಪಾಪ ಕಲ್ತವ್ರೆ. ಪ್ರತಿಯೊಂದು ಅಂಶವನ್ನು ಕೆಂಪೇಗೌಡರ ಬಗ್ಗೆ ಎಲ್ಲ ಹೇಳ್ಬಿಟ್ರು, ನಮ್ಗೇನು ಉಳಿಸಿ ಅಲ್ಲ ಮಾತಾಡೋಕ್ಕೆ, ಅಷ್ಟು ಚೆನ್ನಾಗಿ ಮಾತಾಡಿದ್ರು. ಹಾಗೇನೆ ಎಲ್ಲಾನು ಹೇಳಿದ ಹೆಸರು ಹೇಳಿದ ಅಂತ ಕಾಣುತ್ತೆ. ಹಾಗೇನೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತ ಮಿತ್ರರೇ, ಎಲ್ಲ ಬಂಧುಗಳೇ, ನಾಗರಿಕ ಬಂಧುಗಳೇ, ಸಮಾಜದ ಬಂಧುಗಳೇ, ನಿಮಗೆಲ್ಲ ಗೊತ್ತೇ ಇದೆ, ಕೆಂಪೇಗೌಡರು ಸುಮಾರು 500 ವರ್ಷಗಳ ಹಿಂದೆ ಹುಟ್ಟಿದಂಥ ಮಹಾನುಭಾವರವರು. ವಿಜಯನಗರ ಸಾಮ್ರಾಜ್ಯ ದಕ್ಷಿಣ ಭಾರತದಲ್ಲಿ ಅಧಿಕ ಸಾಮ್ರಾಜ್ಯ ಅಂದರೆ ಇಡೀ ಪ್ರಪಂಚಕ್ಕೆ ಹೆಸರುವಾಸಿಯಾಗಿ ಇದ್ದಂಥ ಟೈಮಲ್ಲಿ ಕೆಂಪೇ ಇರ್ಬೋದು, ಎಲ್ಲದರಲ್ಲೂ ಕೂಡ ಪರಿಣತಿ ಗಳಿಸಿದರು. ಹಾಗೆಯೇ ಅವ್ರ ತಂದೆ ಜೊತೆ ಚಿಕ್ಕ ಹುಡುಗದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೂ ಹೋಗಿ ಭೇಟಿ ಕೊಡ್ತಾ ಇದ್ರು. ಅವ್ರು ಭೇಟಿ ಕೊಟ್ಟ ಸಂದರ್ಭದಲ್ಲಿ ವಿಜಯನಗರ ಸಾಮ್ರಾಜ್ಯದ ವೈಭವನ ನೋಡಿ ಅವ್ರ ತಂದೆಗೆ ಹೇಳ್ತಾ ಇದ್ರಂತೆ. ಅವ್ರೇನು ತಿಳ್ಕೊಂಡಿದ್ರು, ನಮ್ಮ ತಂದೆ ಕೂಡ ವಿಜಯನಗರ ಸಾಮ್ರಾಜ್ಯಕ್ಕೆ ಹೋಗಿದ್ರೆ ನಮ್ಮ ತಂದೆ ಕೂಡ ದೊಡ್ಡ ಇವರು, ಯಾವ ಮನಸ್ಸು ಮಾಡಿ ಏನು ಮಾಡ್ಬಿಡ್ತಾರೆ ಅನ್ನೋ ಒಂದು ದೃಷ್ಟಿಯಿಂದ, ಅಪ್ಪ ನೀನು ಕಟ್ಟಬಾರ್ದು, ನಾವು ಕಟ್ಟಬಾರ್ದ ಇಂಥ ಒಂದು ಸಾಮ್ರಾಜ್ಯನ, ಒಂದು ನಗರವನ್ನ ಅಂತ ಹೇಳ್ತಾ ಇದ್ರಂತೆ. ಅವ್ರ ತಂದೆ ಹೇಳ್ತಾ ಇದ್ರು, ಇಲ್ಲಪ್ಪ, ಇದು ವಿಜಯನಗರ ಸಾಮ್ರಾಜ್ಯ ಅಂದರೆ ನಮ್ಮಂಥ 500 600 ಸಾಮಂತರು, ಸಾವಿರಾರು ಸಾಮಂತರು ಇರುವಂಥ, ಕಪ್ಪ ಕಾಣಿಕೆ ಕೊಡುವಂಥ ಮಹಾ ಒಂದು ಸಾಮ್ರಾಜ್ಯ, ನಾವು ಮಾಡೋಕ್ಕಾಗುತ್ತಾ, ನಗರ ಕಟ್ಟೋಕ್ಕಾಗುತ್ತಾ ಅನ್ನೋ ಮಾತುಗಳನ್ನು ತಂದೆ ಮಗನಿಗೆ ಹೇಳ್ತಾ ಇದ್ರಂತೆ. ಮೊದಲು ಕನಸು ಬೆಳಿಬೇಕು, ಯೋಚನೆಗಳು ಬೆಳಿಬೇಕು, ಕನಸು ಕಾಣಬೇಕು ಅಂತ ಹೇಳ್ತಿರೋ ನಮ್ಮ ಅಬ್ದುಲ್ ಕಲಾಂ ಅವರು. ಮನುಷ್ಯ ಏನೇ ಕೆಲಸ ಮಾಡಬೇಕಾದ್ರೆ ಕನಸು ಬರಬೇಕಂತೆ. ಹಂಗೆ ಕೆಂಪೇಗೌಡರು ಚಿಕ್ಕ ಹುಡುಗನಲ್ಲೇ ಒಂದು ಕನಸು ಬಿದ್ದಿತ್ತು, ಇಂಥ ಒಂದು ನಗರ ಕಟ್ಟಬೇಡವಾ, ಇಂಥ ದೊಡ್ಡ ನಗರ. ಅವ್ರ ತಂದೆ ಜೊತೆ ವರ್ಷ ವರ್ಷ ದಸರಾ ಉತ್ಸವಕ್ಕೆ ಹೋಗ್ಬೇಕಾದ್ರೆ ಜೊತೆ ಕರ್ಕೊಂಡು ಹೋಗೋದಂತೆ ಮಗನ. ಹಾಗಾದ್ರೆ ನೋಡಿ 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 ಮನಸ್ಸಲ್ಲಿತ್ತು. ಹಾಗೇನೆ ಅವರ ಒಂದು ವಯಸ್ಸಿಗೆ ಬಂದಾದ್ಮೇಲೆ, ಅವರ ಆಡಳಿತಕ್ಕೆ ಬಂದಾದ್ಮೇಲೆ ಏನಾದರೂ ಮಾಡಿ ನಗರವನ್ನು ಕಟ್ಟಬೇಕು. ನಗರದ ಕಟ್ಟೋದ್ರಿಂದ ಏನು ಅನುಕೂಲ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಹಳ್ಳಿಗಾಡಿನ ಆದಾಯ ಬರಲ್ಲ. ಸೈನ್ಯವನ್ನು ಕಟ್ಟಬೇಕಾದ್ರೆ, ಸಾಮ್ರಾಜ್ಯವನ್ನು ನಡೆಸಬೇಕಾದ್ರೆ ಟ್ಯಾಕ್ಸಸ್ಸು, ಸೈನಿಕರು ಸಾಕ್ಬೇಕಾದ್ರೆ.